ಹಾಯ್, ಹಲೋ, ನಮಸ್ಕಾರ. Welcome back to Apoorva D Naik YouTube channel. ಇವತ್ತಿನ ಬ್ಲಾಗ್ನಲ್ಲಿ ನನ್ನ ತಮ್ಮನ ಮದುವೆ ಶಾಸ್ತ್ರದ ಮೊದಲನೇ ದಿನದ್ದು ವಿಡಿಯೋನ ಅಪ್ಲೈ ಮಾಡ್ತಾ ಇದ್ದೀವಿ ನಾವು. ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ. ಔಟ್ಫಿಟ್ ಬಂದು ನನ್ನ ಧಾರೆ ಸೀರೆ ತೋರಿಸ್ತೀನಿ. ಸೊ ಇದಾಗಿತ್ತು ನನ್ನ ಔಟ್ಫಿಟ್. ನಮ್ಮಲ್ಲಿ ಧಾರೆ ಸೀರೆನ ಹಾಕೋಬೇಕು ಅಂತಾರೆ, ಹಾಗಾಗಿ ಧಾರೆ ಸೀರೆನ ನಾನು ಹಾಕಿದ್ದೆ ಇವತ್ತು. ಸಿಕ್ಕಾಪಟ್ಟೆ ಇದಿತ್ತು, ಬಟ್ ನಾನು ಯಾವುದೇ ವಿಡಿಯೋ ಮಾಡಿಲ್ಲ, ನನ್ನ ತಂಗಿರು ವಿಡಿಯೋ ಮಾಡಿದ್ದಾರೆ. ಎಷ್ಟು ಮಾಡಿದಾರೋ ಅಷ್ಟನ್ನು ಎಡಿಟ್ ಮಾಡಿ ನಾನು ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. Thank you so much.
ನಾವಿವತ್ತು ಅರಿಶಿಣ ಶಾಸ್ತ್ರ ಹಾಗೂ ನಾಂದಿ ಶಾಸ್ತ್ರನ ಮಾಡ್ತಾ ಇದ್ದೀವಿ. ವಿವಾಹ ಸಮಾರಂಭದಲ್ಲಿ ಅರಿಶಿಣ ಬಳಸುವುದು ಒಂದು ಸಂಪ್ರದಾಯ. ಈ ಸಂಪ್ರದಾಯದ ಪ್ರಕಾರ ಮದುವೆ ಹಿಂದಿನ ದಿನ ಅಥವಾ ಮದುವೆ ದಿನ ಬೆಳಿಗ್ಗೆ ವರನಿಗೆ ಅಥವಾ ವಧುವಿಗೆ ಅರಿಶಿಣ ಶಾಸ್ತ್ರನ ಮಾಡಲಾಗುತ್ತದೆ.
ನಾನಿವಾಗ ತಳಗಿ ತೊಗೊಂಡು ತಮ್ಮನ ಕರ್ಕೊಂಡು ಬಂದಿದ್ದೀನಿ ನಾಂದಿ ಕೂರಿಸ್ಲಿಕ್ಕೆ. ಸೊ ಭಟ್ರು ಕೂಡ ಬಂದಿದ್ದಾರೆ ನಾಂದಿ ಶುರು ಮಾಡಲಿಕ್ಕೆ ಅಂತ ಹೇಳಿ. ತಮ್ಮ ಮಮ್ಮಿ ಮತ್ತು ಡ್ಯಾಡಿನ ಕೂರಿಸಿದ್ದಾರೆ, ಶಾಸ್ತ್ರಗಳನ್ನು ಶುರು ಮಾಡಿದ್ದಾರೆ. ಮಮ್ಮಿ ಅಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ, ನಮ್ಮ ಡ್ಯಾಡಿನೂ ಕೂಡ ಖುಷಿಯಾಗಿ ಪೂಜೆಗೆ ಕೂತ್ಕೊಂಡಿದ್ದಾರೆ. ತಮ್ಮ ಕೂತ್ಕೊಂಡಿದ್ದಾನೆ. ನಾನು ತಳಗಿನ ತಗೊಂಡು ಶಾಸ್ತ್ರಗಳನ್ನು ಶುರು ಮಾಡಿದ್ದೀನಿ. ಭಟ್ರು ಒಂದೊಂದಾಗಿ ನನ್ನ ಹತ್ರ ಪದ್ಧತಿಗಳನ್ನು ಮಾಡಿಸ್ತಾ ಇದ್ದಾರೆ. ನಮ್ಮದು ಉತ್ತರ ಕನ್ನಡದಲ್ಲಿ ನಾಮದಾರಿ ನಾಯ್ಕು, ಆದ್ದರಿಂದ ನಮ್ಮದು ಸ್ವಲ್ಪ ಡಿಫ್ರೆಂಟಾಗಿ ಮದುವೆ ಶಾಸ್ತ್ರಗಳು ಇರುತ್ತೆ ಅಂತಲೇ ಹೇಳ್ಬೋದು ಇಲ್ಲಿ. ಹಾಗೆಯೇ ಅರಿಶಿಣದಿಂದ ಅನೇಕ ಪ್ರಯೋಜನಗಳನ್ನು ವಿಜ್ಞಾನಿಗಳು ಕಾಲಕಾಲಕ್ಕೆ ಸಾಬೀತುಪಡಿಸಿದ್ದಾರೆ ಅಂತಲೇ ಹೇಳ್ಬೋದು. ನಾನಿವಾಗ ಅಗ್ನಿನ ತೊಗೊಂಡು ಬಂದು ಹೋಮಕುಂಡದಲ್ಲಿ ಹಾಕಿ ಅಕ್ಷತೆಯನ್ನು ಹಾಕ್ತಾ ಇದ್ದೀನಿ ಇಲ್ಲಿ. ಇವಾಗ ನಾಂದಿ ಶುರು ಮಾಡಿದ್ದಾರೆ, ಮರ್ಯಾದೆ ಕೊಡ್ತಾ ಇದ್ದಾರೆ. ಮರ್ಯಾದೆ ಅಂದರೆ ಒಂದು ನಮಗೆ ಏನಾದರೂ ಹಣ ಇರ್ಬೋದು, ಬಟ್ಟೆ ಇರ್ಬೋದು, ಏನಾದರೂ ಮರ್ಯಾದೆ ರೀತಿಯಲ್ಲಿ ಕೊಡಬೇಕು. ಅದು ನನಗೆ ನನ್ನ ಡ್ಯಾಡಿ ಕೊಟ್ಟಿದ್ದಾರೆ. ಸೊ ಇವಾಗ ನಾಂದಿ ಕೆಲಸಗಳು ಶುರು ಮಾಡಿದ್ದಾರೆ. ಹಾಗೆಯೇ ನಾವು ದೇವರಿಗೆ, ಮನೆ ದೇವರಿಗಿರ್ಬೋದು, ಮೂಲ ದೇವರಿಗೆ ಎಲ್ಲವೇ ಕಾಯಿ ತೆಗೆದಿಟ್ಟಿದ್ದೀವಿ. ಈಗ ಅರಿಶಿನ ಶಾಸ್ತ್ರ ಶುರು ಮಾಡಿದ್ದಾರೆ. ಮೊದಲಿಗೆ ಮಮ್ಮಿ ಡ್ಯಾಡಿ ಅರಿಶಿನ ಶಾಸ್ತ್ರನ ಹಚ್ಚಿದ ಮೇಲೆ ಮನೆಯಲ್ಲಿರೋರು ಪ್ರತಿಯೊಬ್ಬರು ಹಚ್ಚುತ್ತಾರೆ ಅಂತಲೇ ಹೇಳಲಾಗಿದೆ. ಈ ದಿನದಂದು ಮನೆಯಲ್ಲಿ ಎಲ್ಲ ಹಿರಿಯರು ವಧು ಮತ್ತು ವರರನ್ನು ಸ್ಪರ್ಶಿಸಿ ಅವರಿಗೆ ಅರಿಶಿಣವನ್ನು ಹಚ್ಚುತ್ತಾರೆ ಅಂತಲೇ ಹೇಳ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ನನ್ನ ತಮ್ಮನಿಗೆ ಅರಿಶಿನ ಹಚ್ಚೋ ದಿನ. ಏಕೆ ಅಂತಂದರೆ ನನ್ನ ಮದುವೆನಲ್ಲಿ ನನಗೆ ಎಂಜಾಯ್ ಮಾಡೋಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ನನ್ನ ಹಸ್ಬೆಂಡಿಗೆ ಕೂಡ ನಾವು ಅರಿಶಿನ ಹಚ್ಚಬೇಕು. ಸೊ ಹಾಗಾಗಿ ಹಚ್ತಾ ಇದ್ದೀನಿ. ಈ ವಿಡಿಯೋನ ನೀವು ನೋಡ್ಬೋದು.
ಸಿಕ್ಕಾಪಟ್ಟೆ ಖುಷಿಯಿಂದ ಅರಿಶಿನ ಹಚ್ತಾ ಇದ್ದೆ. ನನ್ನ ಅಣ್ಣಂದ್ರೆಲ್ಲರೂ ಜಾಸ್ತಿ ಪ್ರಮಾಣದಲ್ಲಿ ಅರಿಶಿನ ಹಚ್ಚು ಇಬ್ಬರಿಗೂ, ತಮ್ಮನಿಗೆ ಕೂಡ ಮತ್ತು ನನ್ನ ಹಸ್ಬೆಂಡಿಗೆ ಕೂಡ ಅಂತ ಹೇಳ್ತಾ ಇದ್ರು. ಫಸ್ಟು ಮುಖಕ್ಕೆ ಹಚ್ಚಿ ನಂತರ ಕೈಗೆ, ಕಾಲಿಗೆ, ಬೆನ್ನಿಗೆ ಅರಿಶಿಣನ ಹಚ್ಚಬೇಕು. ಇಲ್ಲಿ ನನ್ನ ಹಸ್ಬೆಂಡಿಗೆ ಅವ್ರ ಮದುವೆನಲ್ಲಿ ನಂಗೆ ಹಚ್ಚೋಕ್ಕೆ ಆಗಿರಲಿಲ್ಲ, ಅದಕ್ಕೆ ನಮ್ಮ ಅತ್ತೆ ಕೂಡ ಜಾಸ್ತಿ ಹಚ್ಚು ಅಂತ ಹೇಳ್ತಾಯಿದ್ರು. ನಮ್ಮ ಅತ್ತೆ ಮುಖದಲ್ಲಿ ಹಿಂದ್ಗಡೆ ಕೂತಿದ್ದಾರೆ, ನೀವು ನೋಡ್ಬೋದು, ಸ್ಮೈಲ್ ಅಂತ ಸಿಕ್ಕಾಪಟ್ಟೆ ಇದೆ. ನನ್ನ ಹಸ್ಬೆಂಡ್ ಸಾಕು ಮೊದಲೇ ಹೇಳಿದರು, ಸ್ವಲ್ಪ ಹಚ್ಚು, ಜಾಸ್ತಿ ಎಲ್ಲ ಹಚ್ಚಬೇಡ ಅಂತ. ನಾನು ಚೆನ್ನಾಗಿ ಹಚ್ಚಿ ಬಂದಿದ್ದೀನಿ. ವಧು ಮತ್ತು ವರರನ್ನು ಮದುವೆವರೆಗೆ ಮನೆಯಿಂದ ಹೊರಗಡೆ ಹೋಗಬಾರ್ದು ಅಂತ ಹೇಳ್ತಾರೆ. ಹಾಗೆಯೇ ವಧುವರರನ್ನು ದೃಷ್ಟಿ ಅಂದರೆ ಕೆಟ್ಟ ದೃಷ್ಟಿಗಳು, ದುಷ್ಟ ಶಕ್ತಿಗಳಿಂದ ರಕ್ಷಿಸುತ್ತೆ ಈ ಅರಿಶಿಣ ಶಾಸ್ತ್ರ ಅಂತ ಹೇಳ್ಬೋದು. ಮದುವೆ ಅನ್ನೋದು ಒಂದಿನದ ಆಟ ಅಲ್ಲ, ಎಲ್ರಿಗೂ ಅದು ಗೊತ್ತು. ಮದುವೆ ದಿನಕ್ಕೂ ಮುನ್ನ ಅನೇಕ ಶಾಸ್ತ್ರ ಸಂಪ್ರದಾಯಗಳನ್ನು ನೆರವೇರಿಸ್ತಾರೆ. ಅಲ್ಲಿ ಒಂದು ಸಂಸ್ಕೃತಿನೇ ಮೇಳೈಸುತ್ತೆ ಅಂತ ಹೇಳ್ಬೋದು. ಸಮಾಜಕ್ಕೆ ಅನುಗುಣವಾಗಿ ಮದುವೆ ಸಂಪ್ರದಾಯಗಳು ಭಿನ್ನವಾಗಿದೆ. ಅಂದರೆ ಇವಾಗ ನಮ್ಮ ಕಡೆ ಕೆಲವು ಜಾತಿ ಇರುತ್ತೆ, ಅವರು ಕೆಲವೊಂದು ಥರ ಕೆಲವೊಂದು ರೀತಿಯಲ್ಲಿ ಮಾಡ್ತಾರೆ. ನಾನಿಲ್ಲಿ ಮಕ್ಕಳದಷ್ಟೇ ಅರಿಶಿನ ಶಾಸ್ತ್ರದಲ್ಲಿ ಫೋಟೋಸ್ಗಳನ್ನು ಆ್ಯಡ್ ಮಾಡಿದ್ದೀನಿ. ಇನ್ನೂ ತುಂಬ ಶಾಸ್ತ್ರಗಳಿದೆ, ಹಾಗಾಗಿ ಎಲ್ಲ ನನ್ನ ರಿಲೇಟಿವ್ಸ್ಗಳ ಫೋಟೋನ ಇಲ್ಲಿ ಆ್ಯಡ್ ಮಾಡಿಲ್ಲ. ನೆಕ್ಸ್ಟ್ ಪಾರ್ಟ್ 2ನಲ್ಲಿ ನನ್ನ ರಿಲೇಟಿವ್ಸ್ ಎಲ್ಲರದ್ದನ್ನು ನಾನು ಫೋಟೋಸ್ನ ಆ್ಯಡ್ ಮಾಡ್ತೀನಿ. ಇಲ್ಲಿ ನಮ್ಮನೇಲಿ ಮಕ್ಕಳು ಜಾಸ್ತಿ ಇರೋದ್ರಿಂದ ನಾನು ಮಕ್ಕಳು ಫೋಟೋಸ್ಗಳನ್ನು ಜಾಸ್ತಿ ಪ್ರಮಾಣದಲ್ಲಿ ಆ್ಯಡ್ ಮಾಡಿದ್ದೀನಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ for the first time visit ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ನೋಡಿ, ವಿಡಿಯೋಗಳನ್ನು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಹಿಂದಿನ ಕಾಲದಲ್ಲಿ ಅರಿಶಿನ ಶಾಸ್ತ್ರವನ್ನು ಅಷ್ಟೊಂದು ಅದ್ಧೂರಿಯಾಗಿ ಏನು ಮಾಡ್ತಾ ಇರಲಿಲ್ಲ ನಮಗೆ ಗೊತ್ತಿರೋ ಹಾಗೆ. ಆದರೆ ಇತ್ತೀಚೆಗಂತೂ ಅರಿಶಿನ ಶಾಸ್ತ್ರವನ್ನು ತುಂಬಾ ಅದ್ಧೂರಿಯಾಗಿ ಆಚರಿಸ್ತಾರೆ. ಆದರೆ ನಿಮಗೆ ಗೊತ್ತಾ ಅರಿಶಿನ ಶಾಸ್ತ್ರ ಮದುವೆಗೆ ಮುಂಚಿತವಾಗಿ ಯಾಕೆ ಮಾಡ್ತಾರೆ ಅಂತ? ಅದಕ್ಕೂ ಕೆಲವೊಂದು ಕಾರಣಗಳಿವೆ, ಅದೇನು ಅಂತ ಹೇಳ್ತೀನಿ ಬನ್ನಿ. ಎಲ್ರಿಗೂ ತಿಳಿದಿರುವಂತೆ ಅರಿಶಿನ ಅಡುಗೆಗೆ ಮಾತ್ರವಲ್ಲ, ಸೌಂದರ್ಯಕ್ಕೆ, ಆರೋಗ್ಯಕ್ಕೆ ಉಪಕಾರಿ. ಜೊತೆಗೆ ಹಿಂದೂ ವಿವಾಹದಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿದೆ ಅಂತಲೇ ಹೇಳ್ಬೋದು. ಮದುವೆಗೆ ಮುಂಚಿತವಾಗಿ ಅರಿಶಿಣದ ಕೊಂಬನ್ನು ಕುಟ್ಟಿ ಪುಡಿ ಮಾಡಿ ಮಲ್ಲಿಗೆ ಎಲೆಯಲ್ಲಿ ಅರೆದು ಎರಡನ್ನೂ ಮಿಕ್ಸ್ ಮಾಡಿ ತೆಂಗಿನೆಣ್ಣೆ ಜೊತೆ ವಧು ಮತ್ತು ವರನಿಗೆ ಹಚ್ತಾರೆ. ಕೆಲವು ಕಡೆ ಈ ಆಚರಣೆಯ ಮಹತ್ವ ಒಂದೇ ಆಗಿದೆ, ಆದರೆ ಸಂಪ್ರದಾಯಗಳ ಹೆಸರುಗಳು ಬೇರೆ ಬೇರೆ ಅಂತಲೇ ಹೇಳ್ಬೋದು. ನೀವು ನೋಡಿದ್ರಲ್ಲ ಅರಿಶಿನ ಶಾಸ್ತ್ರದಲ್ಲಿ ನಾವೆಲ್ಲ ಏನೇನು ಮಾಡಿದ್ವಿ ಅಂತ. ಇವಾಗ ನಾವು ತಮ್ಮನಿಗೆ ಸ್ನಾನ ಮಾಡಿಸ್ಬೇಕು. ಸಾಣ್ಗಿಯಲ್ಲಿ ಸ್ನಾನ ಮಾಡಿಸ್ತೀವಿ. ಅರಿಶಿನ ನೀರನ್ನು ಕದಡಿ ಸಾಣ್ಗಿನಲ್ಲಿ ಅವನಿಗೆ ಸ್ನಾನ ಮಾಡಿಸ್ತೀವಿ. ಮೊದಲಿಗೆ ಅಮ್ಮ ಮತ್ತು ಅಪ್ಪಾಜಿ ಮಾಡಿಸಿದ್ರು. ಸೊ ಇವಾಗ ನಾವು ಮಾಡಿಸ್ಬೇಕು, ನಾನು ಮತ್ತು ನಮ್ಮ ಮನೆಯವರು. ನಾನು ತಂಗಿರಿಗೆ ಹೇಳಿದ್ದೆ ಸಾಣ್ಗಿಗೆ ಹೂವೆಲ್ಲ ಡೆಕೋರೇಷನ್ ಮಾಡಿ ಅಂತ, ಬಟ್ ಅವ್ರಿಗೆ ಏನೋ ಗೊತ್ತಾಗಲಿಲ್ಲ ಅನಿಸುತ್ತೆ, ಅದು ಬಿದ್ದು ಬಿದ್ದು ಹೋಗ್ತಾ ಇತ್ತು. ಅಣ್ಣ ಹೇಳ್ತಾ ಇದ್ದ, ಕ್ಯಾಮ್ರಾಮನ್ನು ಅಣ್ಣ, ಅದು ಅವನ ಫೇಸಿಗೊಂದು ಕರೆಕ್ಟಾಗಿ ಬರ್ದೇಗಿರೋ ಥರ ಹಿಡ್ಕೊಂಡು ಸ್ನಾನ ಮಾಡಿಸಿ ಅಂತ ಹೇಳಿಬಿಟ್ಟು, ನಾನು ನಮ್ಮ ಮನೆಯವರು ನೀವು ಇಟ್ಕೋ ನಾನು ಇಟ್ಕೊ ಅಂತ ಆಟ ಆಡ್ಕೊಂಡು ಸ್ನಾನ ಮಾಡಿಸ್ತಿದ್ವಿ. ಅವ್ನು ಚಳಿ ಆಗ್ತಿದೆ, ಬೇಗ ಬೇಗ ಸ್ನಾನ ಮಾಡಿಸು ಅಂತ ಹೇಳ್ತಾ ಇದ್ದ. ಸೊ ಎಲ್ಲರೂ ಈ ಶಾಸ್ತ್ರನ ಕೂಡ ನಾವು ಸಾಣ್ಗಿ ಸ್ನಾನನ ಮಾಡಿಸ್ತೀವಿ. ಈಗ ಎಲ್ರದ್ದು ಆಗಿದೆ. ವಿಡಿಯೋಗೋಸ್ಕರ ನನ್ನ ಹತ್ರ ಅಣ್ಣ ಎಲ್ಲ ಫೋಟೋಸ್ಗಳನ್ನು ತಗೊಳ್ತಾ ಇದ್ದಾನೆ. ಹಾಗೆಯೇ ಸ್ನಾನಕ್ಕೆ ನೀರುಗಳನ್ನು ಹಾಕ್ಸ್ಕೊಳ್ತೀವಿ. ಮಕ್ಕಳಂತೂ ನಾನು ಮುಂದೆ ನಾನು ಮುಂದೆ ಅಂತಿದ್ರು. ಈ ಟೈಮಿಗೆ ಮಕ್ಳಿಗೆ ಕೊಟ್ಟಿಲ್ಲ, ಯಾಕೆಂದರೆ ರಿಲೇಟಿವ್ಸ್ ಜಾಸ್ತಿ ಇರೋದ್ರಿಂದ ಲೇಟ್ ಆಗುತ್ತೆ, ಇನ್ನೂ ಶಾಸ್ತ್ರಗಳು ಜಾಸ್ತಿ ಇದೆ ಅಂಥೇಳಿ. ಲಾಸ್ಟಿಗೆ ನನ್ನ ಅಣ್ಣ ಬಂದು ಬಕೆಟಲ್ಲಿರೋ ನೀರನ್ನೆಲ್ಲ ತೆಗೆದು ಹಾಕಿ ಅವನಿಗೆ ಸ್ನಾನನ ಮಾಡಿಸಿದ್ದಾನೆ ಕೂಡ. ಇವಾಗ ನಾವು ನೆಕ್ಸ್ಟ್ ಬಂದು ಕೊಂಬ್ಕಲ್ ಸ್ನಾನ ಅಂತ ಮಾಡಿಸ್ತೀವಿ. ನೆಕ್ಸ್ಟ್ ನಾನಿವಾಗ ನಿಮಗೆ ತೋರಿಸ್ತೀನಿ ಯಾವ ರೀತಿ ಎಲ್ಲ ಆಯಿತು ಅದು ಕೂಡ ಅಂತ ಹೇಳಿ. ಹಾಗೆಯೇ ನಮ್ಮ ಅತ್ತೆ ಇರ್ಬೋದು, ದೊಡ್ಡಮ್ಮಂದ್ರು ಇರ್ಬೋದು, ಎಲ್ಲರೂ ಇಲ್ಲಿ ಭಾಗವಹಿಸಿದ್ದಾರೆ. ನನ್ನ ಅಣ್ಣನ ಮಕ್ಕಳು ಎಲ್ಲವೇ. ಸಿಕ್ಕಾಪಟ್ಟೆ ಮದುವೆ ಅಂದರೆ ಏನೋ ಒಂಥರ ವೈಬ್ರೇಷನ್ ಇದೆ ನೋಡಿ. ಕೊಂಬ್ಕಲ್ ಸ್ನಾನ ಅಂತ ನಾವು ಮಣ್ಣಿನಿಂದ ಸುತ್ತ ಅಂದರೆ ಒಂದು ಪಾರ್ಟ್ ಪಾರ್ಟಾಗಿ ಒಂದು ಮೂರು ಇದು ಮಾಡಿಬಿಟ್ಟು.
ಇನ್ನು ನೆಕ್ಸ್ಟು ಪಾರ್ಟ್ 2 ವಿಡಿಯೋನ ನಾನು ಆದಷ್ಟು ಬೇಗ ನಿಮಗೆ ತೋರಿಸ್ತೀನಿ.